ನಮ್ಮ ಅಣ್ಣವರು ಎಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತೀನಿ ಅಣ್ಣ ನಾನು ನೀಟಾಗಿ ಚೆನ್ನಾಗಿ.
ಆಗಲಿ, ಒಳ್ಳೇದಾಗಲಿ. ಹಾಂ, ಮಾಡಿ, ಚೆನ್ನಾಗಿ ಮಾಡಿ.
ವಿಡಿಯೋ ಮಾಡ್ಬೇಕಂತ.
ಆರರಿಂದ ಹದಿನಾರು ವರ್ಷದವರೆಗೂ ಇರುವಂಥ ನಿಮ್ಮ ಮಕ್ಕಳುಗಳನ್ನ ಕರ್ಕೊಂಡು ಬಂದು ನಮ್ಮ ಕಲಾಕೂಟ ಕ್ಯಾಂಪ್ಗೆ ಜಾಯಿನ್ ಮಾಡಿ. ಒಂದು ನಾನು ನಿಮಗೆ ಅಪ್ಲಿಕೇಶನ್ ಕಳಿಸ್ಕೊಡ್ತೀನಿ. ಆ ಅಪ್ಲಿಕೇಶನ್ನ ನೀವು ಆನ್ಲೈನಲ್ಲೇ ಫಿಲ್ ಮಾಡಿ ನಮಗೆ ಕಳಿಸ್ಕೊಟ್ರೆ ಆ ನಿಮ್ಮ ಒಂದು ಅಪ್ಲಿಕೇಶನ್ ನಮಗೆ ಬಂದು ತಲುಪತ್ತೆ. ಮತ್ತೆ ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ KalaChandana. Welcome back to my YouTube channel. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಇವತ್ತು ನನ್ನ ಕೆಲಸ ಏನಾಗಿದೆ ಅಂತಂದರೆ, ಒಂದಷ್ಟು ಸಮ್ಮರ್ ಕ್ಯಾಂಪ್ ಬಗ್ಗೆ ಮಾತಾಡಬೇಕು ಮತ್ತು ಸಮ್ಮರ್ ಕ್ಯಾಂಪ್ಗಳನ್ನ ಮಾಡಬೇಕು. ಈಗ ಮಕ್ಕಳಿಗೆ ಬೇಸಿಗೆ ರಜೆ ಕೊಡ್ತಾ ಇದ್ದಾರೆ, ಅದಕ್ಕೋಸ್ಕರ ಪ್ಲ್ಯಾನ್ ಮಾಡೋಕ್ಕೋಸ್ಕರ ಇವತ್ತು ಬಂದಿದ್ದೀನಿ. ನಮ್ಮ ಹುಡುಗರೆಲ್ಲ ಅಲ್ಲಿ ಮೀಟಿಂಗ್ ಕೂತಿದ್ದಾರೆ. ನಾನು ಜೊತೆಗೆ ಈಗ ಹೋಗಿ ಮೀಟಿಂಗ್ ಜಾಯ್ನ್ ಆಗಿ ಈ ವರ್ಷ ಸಮ್ಮರ್ ಕ್ಯಾಂಪಲ್ಲಿ ಯಾವ್ಯಾವ ರೀತಿ ಡಿಫ್ರೆಂಟಾಗಿ ಏನೇನು ಮಾಡ್ಬೋದು ಮತ್ತು ಮಕ್ಕಳಿಗೆ ಹೊಸದಾಗಿ ಏನು ಕಲಿಸ್ಬೋದು ಅನ್ನೋ ಯೋಚನೆ ಮಾಡ್ಕೊಂಡು ಒಂದು ಪ್ಲ್ಯಾನ್ ಮಾಡಬೇಕು. ಓಕೆ, ಆ ಸ ಅದು ಮೀಟಿಂಗ್ನ ನಿಮಗೆ ತೋರ್ಸೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಈಗ ಹೋಗಿ ಮೀಟಿಂಗ್ ಮುಗಿಸ್ಕೊ ಬಂದು ನೆಕ್ಸ್ಟು ಆ ಮೀಟಿಂಗಲ್ಲಿ ಏನೇನು ಮಾತಾಡಿದ್ವಿ ಅಂತ ಹೇಳ್ತೀನಿ. ಓಕೆ, ಅಲ್ಲಿವರೆಗೂ ಕಾಯ್ತಾ ಇರಿ. ಬ್ರಹ್ಮಶ್ರೀ ಕಶ್ಯಪ ಶಿಲ್ಪಕಲಾ ಶಾಲಾ ಇಲ್ಲೇ ಇರೋದು ಇವಾಗ ನಮ್ಮ ನೆಕ್ಸ್ಟ್ summer camp. ಬನ್ನಿ ನೋಡಿ, ಇದೇ ಜಾಗದಲ್ಲಿ ನಾವೀಗ ನೆಕ್ಸ್ಟ್ summer camp ಮಾಡೋಕ್ಕೆ ಬರ್ತಾ ಇರೋದು. ನನ್ನ ಬ್ಲಾಗ್ನ ನೋಡಿದವರೆಲ್ಲರೂ ಕೂಡ ತಮ್ಮ ತಮ್ಮ ಮಕ್ಕಳಿಗೆ ಬೇಸಿಗೆ ರಜಕ್ಕೆ ಈ ನಮ್ಮ ಸಮ್ಮರ್ ಕ್ಯಾಂಪ್ಗೆ ಕಳಿಸ್ಕೊಡಿ, ಓಕೆನಾ?
ಕೆಲ್ಸಕ್ಕೆ
ಫ್ಲ್ಯಾಶ್ ಆನ್ ಮಾಡು.
ಇದ್ಯಾಕೆ ಮೌಸ್ ಗೊತ್ತಾಗ್ತಿಲ್ಲ?
ಇದ್ರಲ್ಲ ಇದರಲ್ಲಿ ಯಾವ ಫ್ಲ್ಯಾಶ್
ಆಯ್ತು, ಇಂಟರ್ನೆಟ್ ಆಫ್ ಮಾಡಿದ್ಯಾ?
ನೋಡಿ ನೋಡಿ. ಹಾಂ.
ಸೂಪರಾಗಿರೋ ಡ್ರೈ ಫ್ರೂಟ್ ಸ್ವೀಟು ತಿನ್ಕೊಂಡು. ಮತ್ತು ಇಲ್ಲಿ ನೋಡಿ, ಇಲ್ಲಿ ನಮ್ಮದು ಸಮ್ಮರ್ ಕ್ಯಾಂಪ್ದು ಪಾಂಪ್ಲೆಟು, ಕಲಾಕೂಟ summer camp ಅಂತ ಹೇಳ್ಬಿಟ್ಟು ನಾವು ಏನೇನು ಏನೇನು ಮಾಡಬೇಕು ಅದನ್ನೆಲ್ಲ ಕೂಡ ಅಲ್ಲಿ ಲಿಸ್ಟ್ ಮಾಡ್ಕೊಂಡಿದ್ದೀವಿ. ಇವತ್ತಿಂದ ಪ್ರಚಾರ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು ನಾವು.
ನೋಡಿ, ಇಷ್ಟೊತ್ತವರೆಗೂ ಮಾತುಕತೆ ಎಲ್ಲ ಮುಗಿಸ್ಕೊಂಡು ಆಚೆ ಬಂದು ಬ್ರಹ್ಮಶ್ರೀ ಕಶ್ಯಪ ಶಿಲ್ಪಕಲಾ ಶಾಲೆಯಲ್ಲಿ ಈ ವರ್ಷ ನಮ್ಮ ಕ್ಯಾಂಪು ಕಲಾಕೂಟ ಅಂತ ಹೇಳಿ, ಮತ್ತು ಈ ವರ್ಷ ವಿದ್ಯಾರ್ಥಿಗಳಿಗೆ ಯಾವ್ಯಾವ ರೀತಿ ಕೊಡಬೇಕು, ಮತ್ತು ಒಂದಷ್ಟು ಯೋಗ, ಮತ್ತು ಶ್ಲೋಕ ಹೇಳೋದು, ಮತ್ತು ಶಿಲ್ಪಕಲಾಗಳನ್ನು ಕೆತ್ತೋದು, ಮತ್ತು ಡ್ಯಾನ್ಸು, ಡ್ರಾಮಾ, ಮತ್ತು ಇನ್ನಷ್ಟು ಈ ಥರ ಆ್ಯಕ್ಟಿವಿಟಿಗಳು, ಮತ್ತು ನಮ್ಮ ನೈನ್ಟೀನ್ಸು ತೊಂಬತ್ತರಲ್ಲಿ ನಮಗೆ ಇದ್ದಂಥ ಆಟಗಳನ್ನ ನಾವು ಆಡಿಸ್ಬೇಕು ಅಂತ ಅಂದ್ಕೊಂಡು ಯೋಚನೆ ಮಾಡಿದ್ದೀವಿ. ಅದಕ್ಕೆ ನಮ್ಮ ಅರುಣಣ್ಣವರೆಲ್ಲ ಓಕೆ ಮಾಡಿ ಅಂತ ಹೇಳಿದ್ದಾರೆ. ಮತ್ತೀಗ ಏಪ್ರಿಲ್ ಹದಿನಾಲ್ಕರಿಂದ ಏಪ್ರಿಲ್ ಹದಿನಾಲ್ಕರಿಂದ ಮೇ ನಾಲ್ಕರವರೆಗೂ ನಮ್ಮ ಕ್ಯಾಂಪ್ ಇರುತ್ತೆ. ನನ್ನ ಬ್ಲಾಗ್ನ ಯಾರ್ಯಾರು ನೋಡ್ತೀರಾ ಅವರೆಲ್ಲ ತಮ್ಮ ಮನೇಲಿ ಪುಟ್ ಪುಟ್ ಮಕ್ಕಳಿದ್ರೆ, ಮತ್ತು ಒಂದು ಒಂದು ಏಜ್ ಅಂದರೆ ಆರರಿಂದ ಹದಿನಾರು ವರ್ಷದವರೆಗೂ ಇರುವಂಥ ನಿಮ್ಮ ಮಕ್ಕಳುಗಳನ್ನ ಕರ್ಕೊಂಡು ಬಂದು ನಮ್ಮ ಕಲಾಕೂಟ ಕ್ಯಾಂಪ್ಗೆ ಜಾಯಿನ್ ಮಾಡಿ. ಒಂದು ಒಳ್ಳೆ ಮಕ್ಕಳಿಗೆ ಒಂದು ಒಳ್ಳೆ ವಿದ್ಯಾಭ್ಯಾಸ ಸಿಗುತ್ತೆ. ಆಮೇಲೆ ಅವ್ರದ್ದು ಒಂದು ಸ್ಕಿಲ್, ನಿಮ್ಮ ಮಕ್ಕಳ ಕ್ರಿಯಾಶೀಲತೆನ ಇಲ್ಲಿ ಇನ್ನಷ್ಟು ಹೆಚ್ಚಿಸೋಕ್ಕೆ ಈ ಸಮ್ಮರ್ ಕ್ಯಾಂಪು ತುಂಬ ಸೂಕ್ತವಾದದ್ದು. ಓಕೆ, ನಾನೀಗ ಈಗ ಓಕೆ ಈಗ ಇಲ್ಲಿ ಮುಗೀತು, ನೆಕ್ಸ್ಟು ಹೊರಡಬೇಕು. ಬೇರೆ ಏನು ಕೆಲಸ ಇದೆ ನೋಡೋಣ, ಬನ್ನಿ ಬನ್ನಿ.
ಮಧ್ಯಾಹ್ನ ಮೇಲೆ ಇದೆಯಲ್ಲಪ್ಪ ಕ್ಲೇ ವರ್ಕು ಟೋಪಿದು, ಅದೊಂದು ಸುತ್ ಸುತ್ಕೊಳ್ಳಿ ಅದನ್ನ. ಅವ್ರಿಗೆ ಜಾಸ್ತಿ ಮೊದಲ ಡೀಟೇಲ್ಸ್ ಎಲ್ಲ ಬೇಡ, ಒಂದು ಡ್ರಾಯಿಂಗ್ ಇದೆ, ಹಾಂ ಸುಮ್ಮನೆ ಆಗಲಿಕ್ಕಿದೆ, ಅದೇ ರೀತಿ ಮಾಡ್ಬೋದು.
ಅದು ಅಣ್ಣ ಬಾಯ್ ಅಣ್ಣ,
ಅವನ್ನ ವಿಡಿಯೋ ಮಾಡ್ಕೊತಾ ಇದೆ,
ಬರ್ತೀರಪ್ಪ?
ಹೋಗಿ ಬರ್ತೀವಣ್ಣ. ನಮ್ಮ ಅಣ್ಣವರು ಎಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತೀನಿ ಅಣ್ಣ ನಾನು ನೀಟಾಗಿ.
ಆಗಲಿಪ್ಪ, ಒಳ್ಳೇದಾಗಲಿ. ಹಾಂ, ಮಾಡಿ, ಚೆನ್ನಾಗಿ ಮಾಡಿ.
ವಿಡಿಯೋ ಮಾಡ್ಬೇಕಂತ ನಿಮ್ದು ಅವನು.
ಹಾಂ
ಹೌದಾ,
ಹ್ಮ್ ಇಲ್ಲೇ ಇರ್ತೀರಾ?
ಬರ್ತೀರಾ? ಬನ್ನಿ.
ಸರಿ.
ನೋಡಿ, ಇವತ್ತಿನ ನನ್ನ ವ್ಲಾಗ್ ಇದಾಗಿತ್ತು. ನಮ್ಮ ಬ್ರಹ್ಮಶ್ರೀ ಕಶ್ಯಪ ಶಿಲ್ಪಕಲಾ ಶಾಲೆಯಲ್ಲಿ ನಾವು ಕ್ಯಾಂಪ್ ನಡೆಸ್ತಿರೋದ್ರ ಬಗ್ಗೆ ಇವತ್ತು ಡಿಸ್ಕಸ್ ಮೀಟಿಂಗ್ ಎಲ್ಲ ಆಯಿತು. ತಮ್ಮ ಮಕ್ಕಳನ್ನೇನಾದ್ರೂ ನೀವು ನಮ್ಮ ಕಲಾಕೂಟ ಕ್ಯಾಂಪ್ಗೆ ಜಾಯಿನ್ ಮಾಡಬೇಕಾದ್ರೆ ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಡಿ ಎಂ ಮಾಡಿ ಅಥವಾ ನನ್ನ ಯೂಟ್ಯೂಬ್ ಚಾನಲ್ ನಲ್ಲಿ ಕಮೆಂಟ್ ಮಾಡಿ, ನಾನು ನಿಮ್ಗೆ ಅಪ್ಲಿಕೇಶನ್ ಕಳಿಸ್ಕೊಡ್ತೀನಿ. ಆ ಅಪ್ಲಿಕೇಶನ್ ನೀವು ಆನ್ಲೈನ್ ಅಲ್ಲೇ ಫಿಲ್ ಮಾಡಿ ನಮ್ಗೆ ಕಳಿಸ್ಕೊಟ್ರೆ ಆ ನಿಮ್ಮ ಒಂದು ಅಪ್ಲಿಕೇಶನ್ ನಮ್ಗೆ ಬಂದು ತಲುಪತ್ತೆ. ಮತ್ತೆ ಇದ್ರ ಬಗ್ಗೆ ಇನ್ನಷ್ಟು ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕ್ತೀನಿ, ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಹೋಗಿ ನೋಡ್ಬೋದು ನೀವು. ನಾವು ಮತ್ತೆ ಅದ್ರ ಫುಲ್ ಡೀಟೇಲ್ಸ್ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಅದರಲ್ಲಿ. ಮತ್ತೆ ಈ ವಿಡಿಯೋ ನೋಡಿದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ at Kalachandana one four three eight YouTube channel ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you very much.